ಹಾಂ ದವ್ವ, ಅಯ್ಯೋ.
ಪುಟಿ, ಯಾಕೆ ದವ್ವ ದವ್ವ ಅಂತ ಇದೀ? ನಾನು ಕಲೆ ನಿನ್ನ ಗಂಡ.
ಹಾಂ, ಏನು ಮಾಡಬೇಡ ನನಗೆ. ಅಯ್ಯಪ್ಪ ರೀ, ಏನು ಮಾಡಬೇಡಿ, ನನ್ನ ಮಗಿನ ಸಾಕ್ಬೇಕು ತಾನೇ. ನನ್ಗೆ ಏನಾರಾದ್ರೆ ಪಾಪನೇ ನೋಡ್ಕೊಂಡರು ರೀ, ನನಗೆ ಏನು ಮಾಡಬೇಡಿ. ಅಯ್ಯೋ ದವ್ವ, ಅಯ್ಯೋ.
ಏಯ್ ಏ ಪುಟಿ, ನಾನು ನಿನ್ನ ಗಂಡ ಅಂತ ಹೇಳ್ತಾ ಇಲ್ಲ ನಿನಗೆ. ನೋಡು ನನ್ನ ಕಾಲ ನೆಟ್ಕೆವೆ ನೋಡು, ಹಿಂದೆ ಮುಂದಿದ್ದಾವೆ ನೋಡು.
ಹಾಂ, ನಿಜವಾಗ್ಲೂ ನಿಜವಾಗ್ಲೂ ನಿನ್ ದವ್ವ ಅಲ್ವಾ?
ಇಲ್ಲ, ನಾನು ದವ್ವ ಅಲ್ಲ ಕಲೆ, ನಿನ್ನ ಗಂಡ.
ಹಾಂ, ಹಂಗ್ತಾನೆಯ ರೀ. ಎಲ್ಲಿದ್ರಿ ಇಷ್ಟು ದಿವಸ?
ಹಾಂ, ಇನ್ನೆಲ್ಲಿರನೇ, ಇಲ್ಲೇ ಇದ್ನಲ್ಲಿ ನಿಮ್ಮ ಮನೇಲೇ ಕೆಲಸ ಮಾಡ್ಕೊಂಡು.
ಹಾಂ, ಅದು ನೀವಾ? ಮತ್ತು ನನ್ನ ಪತ್ತೆನೇ ಎತ್ನಿಲ್ಲ, ನನ್ಗೆ ಗೊತ್ತಾಗ್ನೇ ಇಲ್ಲ.
ಹಾಂ, ನೀನು ನಾನಾಗಿ ಬಂದಿದ್ರೆ ನೀನು ಸೇರ್ಸ್ಕೊಬಿಡ್ತಿದ್ದೆ ಮನೆಗೆ. ಅವತ್ತಿದ್ದ ಕೋಪಕ್ಕೆ ಅದಕ್ಕೆ ಹೆಂಗಾರು ಮಾಡಿ ಮಗನು ನಿನ್ನವೇ ಹತ್ರದಿಂದ ನೋಡ್ಕೊಂಡಿರ್ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಕೆಲ್ಸಕ್ಕೆ ಸೇರ್ಕೊಳ್ಳೋ ನಂಗೆ ಸೇರ್ಕೊಂಡೆ.
ಅಂದ್ರೆ ಇಷ್ಟು ದಿವಸ ನಮ್ಮನ್ನ ಕೆಲಸ ಮಾಡ್ಕೊಂಡಿದ್ದಿದ್ದು ನೀವೇಯಾ?
ಹ್ಞೂ, ನಾನೇ ಕಲೆ.
ರೀ, ನನ್ನ ಸಂಸ್ಬಿಡಿ, ನೀವು ಬಂದಾಗ ನಾನು ಮಾತಾಡಿಸ್ಬೇಕಾಗಿತ್ತು. ನಿಮ್ಮ ಕಳ್ಕೊಂಡು ಎಷ್ಟು ಅನ್ಭವಿಸೀನಿ ಅಂತ ನನಗೆ ಗೊತ್ತು ಕಷ್ಟವ. ನನ್ನ ಸಂಸ್ಬಿಡಿ.
ಪುಟಿ, ಇಲ್ಲ ನೀನು ನಾನು ಸಂಸ್ಬೇಕು. ದೇವ್ರೊಳಗುವೆ ನಾನು ನಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ನ ಮೇಲೆ ಅನುಮಾನ ಪಟ್ಟು ನಿನ್ನ ಅನ್ಯಾಯವಾಗಿ ದೂರ ಮಾಡ್ಕೊಬಿಟ್ಟಿದೆ. ನನ್ನ ಮಗಿನೂ ನಿನ್ನೂ ಎಷ್ಟು ದಿನ ದೂರವಾಗಿಟ್ಟಿದ್ದಕ್ಕೆ ನಾನು ಸಂಸ್ಬಿಡು.
ಸಿಕ್ಕಿಲ್ಲ, ಈಗ್ಲಾರು ಬಂದ್ರಲ್ಲ. ನಿಜಕ್ಕೂ ಇದು ಕನ್ಸ ನನ್ಸ ಒಂದು ಗೊತ್ತಿಲ್ಲ ಕಣ್ರಿ ನನಗೆ. ನಿಜವಾಗ್ಲೂ ಇದು ನನಗೆ ನಂಬಕ್ಕೆ ಅಸಾಧ್ಯ ಆಯ್ತದೆ. ನನ್ನ ಬಾಳು ಇಲ್ಲಿಗೆ ಮುಗ್ದೋಯ್ತಲ್ಲ, ನನ್ನ ಗಂಡ ಇಲ್ವಲ್ಲ ಅಂತ ಎಷ್ಟು ಯೋಚನೆ ಮಾಡ್ತಿದೆ ಗೊತ್ತಾ? ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಗೊತ್ತಾ ಈಗ. ನಿಜವಾಗ್ಲೂ ಎಷ್ಟು ಒಳ್ಳೆಯವರು ನೀವು. ಪಾಪ ನನಗೋಸ್ಕರ ಮಗಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಲ್ಲ.
ಇಲ್ಲ ಕಣ್ಪುಟಿ, ನಿಜವಾಗ್ಲೂ ನಿಮ್ಮ ಅಪ್ಪ ಅವ್ವ ನೀನು ಎಲ್ಲ ತುಂಬ ಒಳ್ಳೆಯವರು. ನಾನೇ ಅರ್ಥ ಮಾಡ್ಕೊಂಡಿದ್ದಿಲ್ಲ. ಒಬ್ಬ ಮನೆ ಕೆಲಸದವನು ಅಂತ ಅಂತ ಸೇರ್ಕೊಂಡ್ರು ಇಷ್ಟು ಪ್ರೀತಿ ತೋರಿದ್ರಿ. ಇನ್ನು ಮನೆ ಅಳಿಮಯ್ಯ ಅಂದ್ರೆ ನಿಮ್ಮವ್ವ ಎಷ್ಟು, ನಿಮ್ಮ ಅಪ್ಪನು ನಿಮ್ಮವ್ವನು ಎಷ್ಟು ಪ್ರೀತಿ ತೋರ್ಬೋದು. ನಂಗೆ ನಿಜಕ್ಕೂ ನನಗೆ ಏನು ಬೇಜಾರಾಗ್ಲಿಲ್ಲ. ನಿಜಕ್ಕೂ ಖುಷಿನೇ ಆಯ್ತು ನನಗೆ. ನಾನು ಇರ್ತೀನಿ, ನನ್ನ ಮಗಿನ ಸಾಕ್ತೇವೆ ಏನೋ ಖುಷಿ ಆಯಿತು.
ರೀ, ನನ್ನ ಸಂಸ್ಬಿಡಿ. ನೀವು ಬಂದಾಗ ನಾನು ಅವಮಾನ ಮಾಡ್ಬಿಟ್ಟು ಕಳಿಸ್ಬೇಡ್ದಾಗಿತ್ತು ರೀ. ಸಂಸ್ಬಿಡಿ ನನ್ನ.
ಆಯಿತು ಬಿಡು, ನಾನು ಅವತ್ತು ಸೇರ್ಸ್ಕೊಬಿಟ್ಟಿದ್ರೆ ಜೀವನದ ಅನುಭವಗಳೇ ನಂಗೆ ಗೊತ್ತಾಯ್ತಿತ್ತಿಲ್ಲ. ಈಗ ಎಲ್ಲನೂ ಕಲ್ತ್ಕೊಂಡಿನಿ. ಸೋಂಬೇರಿತನ ನಾನು ಬಿಟ್ಟಾಕಿವ್ನಿ. ಇನ್ಮೇಲೆ ನಾನು ನೀನು ಚೆನ್ನಾಗಿರ್ತದ, ನಿನ್ನ ಚೆನ್ನಾಗಿ ನೋಡ್ಕೊತೀನಿ ರಾಣಿ ಥರ.
ನಾನು ಬಿಟ್ಬಿಟ್ಟು ಹೋಯ್ಕಿಲ್ಲ ತಾನೆ ಮತ್ತೆ ನೀವು?
ಎಲ್ಗೋಗನೆ, ಎಲ್ಗೂ ಹೋಯ್ಕಿಲ್ಲ ನಾನು.
ಸರಿ, ಮತ್ತೆ ಕೆರೆಗೆ ಬಿದ್ದು ಸತ್ತೋಗಾನೆ ಎಡ ಸಿಕ್ಕದೆ ಅಂತ ಎಲ್ಲ ಅಂತಿದ್ರಲ್ಲ, ಮತ್ತೆ ಅದೇ ಯಾರ್ರೀ?
ನನಗೇನು ಗೊತ್ತಲೇ, ನನಗೇನು ಗೊತ್ತು. ನಾನು ಅವತ್ತು ಬುಂಡಮ್ಮನ ಮನೆ ತಕ ಹೋಗಿದ್ನಾ, ಆಮೇಲೆ ಸೋಮಪ್ಪನ ಮನೆ ತಕ ಹೋದೆ. ಹೆಂಗಾರು ಮಾಡಿ ಒಂದು ಮಾಡ್ಕೊಡ್ಲಿ ಅಂತ ಕೇಳದ ಅಂತ. ಆಗ ಬುಂಡಮ್ಮನ ಮನೆ ತಕ ಅವ್ರು ಯಾರೂ ಇದ್ದಿದ್ದಿಲ್ಲ, ನಿಮ್ಮ ಅಕ್ಕ ಇತ್ತು. ನಿಮ್ಮ ಅಕ್ಕ ಬೋಯ್ದ್ಬಿಡ್ತು. ಹಂಗೆ ಸೋಮಪ್ಪನ ಮನೆ ತಕ ಹೋಗಿದ್ಕೆ ಮುದ್ಲಕ್ಷ್ಮಕ್ಕ ಬೋದ್ಬಿಡ್ತು. ಅವರ ಮೇಲೆ ಅವ್ರ ಅವನು ಇತ್ತು, ಅವ್ರ ಅವನು ಬೋದ್ಬಿಡ್ತು. ಅವ್ರ ಅತ್ತೆ ಮುದ್ಲಕ್ಷ್ಮಕ್ಕ ಅವ್ರ ಅತ್ತೆನೂ ಇತ್ತಲ್ಲ, ಬೋದ್ಬಿಟ್ರು. ಅಯ್ಯೋ, ಇನ್ನು ಯಾರು ನನ್ನ ಮಾತು ಕೇಳಕ್ಕಿಲ್ವಲ್ಲ, ತಡು ಎತ್ತಗಾರೆ ಹೊಂಟೋಗದ ಅನ್ಕೊಂಡು ಹೋಗಿದೆ. ಅದಾದಮೇಲೆ ಒಂದು ಎರಡು ತಿಂಗಳು ಬಿಟ್ಕೊಂಡು ಬಂದಿದ್ದು ನಾನು. ನಿನ್ನ ಇಲ್ಲಿಗೆ ಬಂದು ಮಗಿನ ನೋಡಂಗಾಯ್ತು, ಆಮೇಲೆ ನಿನ್ನ ನೋಡಂಗಾಯ್ತು. ಅದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ. ಅಷ್ಟೊತ್ತಿಗೆ ಹೆಂಗೋ ಸದ್ಯಕ್ಕೆ ಕೆಲಸ ಸಿಕ್ಕಿದ್ರೆ ಇಲ್ಲೇ ಇದ್ಕೊಬಿಡೋದು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಉಳ್ಕೊಂಡೆ ಅಷ್ಟೇಯ. ಅಲ್ಲಿ ಕೆರೆಗೆ ಬಿದ್ದವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ ನನಗೆ.
ಅದೇನೋ ಗೊತ್ತಿಲ್ಲ ಕಣ್ರಿ, ಎಡದ ಗುರ್ತೇ ಸಿಗ್ನಿಲ್ವಂತೆ. ಅದಕ್ಕೆ ಬಟ್ಟೆ ನಿಮ್ಮಂಗೆ ಇದ್ದು ಅಂದ್ಬಿಟ್ಟೇನೋ.
ಮಕ್ಕ ಗಿಕ್ಕ ಎಲ್ಲ ಮೀನುಗಳು ತಿನ್ನಾಕ್ಬಿಟ್ಟಿದ್ವು ಅಂತೆ ಒಟ್ಟಿಗೆ. ನನ್ನ ಮಗನೇ ಅನ್ಕೊಂಡು ನಿಮ್ಮ ಅವ್ವ ನಿನ್ನ ತಮ್ಮ ಎಲ್ಲವ ಹೊತ್ಕೊಂಡು ಕರ್ಕೊಂಡು ದೊಡ್ಡ ರಂಪನೆ ಮಾಡಿಬಿಟ್ರು.
ಯಾರು ಬಿದ್ದಿದ್ರೋ ಏನೋ ಯಾರು ಗೊತ್ತು, ನನ್ನೇ ಅಂತ ಅನ್ಕೊಂಡವ್ರೆ ಬಿಡು, ಒಳ್ಳೇದೇ ಆಯ್ತು ಹಂಗೆ ಅನ್ಕೊಂಡಿದ್ದು. ಈಗ ನಿಜಕ್ಕೂ ನನಗೆ ಈ ನಿಜವಾದ ಪ್ರೀತಿ ಏನು ಅಂತ ಗೊತ್ತಾಗಿತ್ತಿಲ್ಲ. ನೀನು ಎಷ್ಟೊಂದು ಒಳ್ಳೆಯವಳು, ನಾನು ಇಲ್ದೆ ಹೋದ್ರು ಒಂದು ಕೆಟ್ಟ ಕೆಲಸ ಮಾಡಬೇಕು ಅಂತ ನಿನ್ನ ಮನಸ್ಸಲ್ಲೂ ಬರ್ನಿಲ್ಲ. ನೀನು ಅಷ್ಟು ನಿಯತ್ತಾಗಿದ್ದೆ. ನನ್ನ ಗಂಡ ಸತ್ತೋಗನೆ ತಡು, ಇನ್ನೆಲ್ಲರೂ ಮದುವೆ ಆಗದ ಅಂತ ಬೇರೆ ಯತ್ನೆ ಮಾಡ್ಬೋದಾಗಿತ್ತು ನೀನು. ನೀನು ಹಂಗೆ ಮಾಡಲಿಲ್ಲ. ನನಗೋಸ್ಕರ ನೀ ಕಟ್ಕೊಂಡಿರೋ ಗಂಡೆ ದೇವರು ಅನ್ಕೊಂಡು ಸತ್ರು ಅವನೇ ಇದ್ರು ಅವನೇ ಅನ್ನೋ ಥರದಲ್ಲಿ ನೀನು ಜೀವನ ಮಾಡ್ಕೊಂಡು ಹೋಯ್ತಿದ್ದಲ್ಲ. ನಿಜಕ್ಕೂ ನನಗೆ ಭಾಳ ಖುಷಿಯಾಗೋಯ್ತು. ನಾನು ಸಂಸ್ಬಿಡು, ನಿನ್ನಂತೊಳ ಮೇಲೆ ಅನ್ಯಾಯ ನೋಡಿದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಈಗ ನಾನು ಚೆನ್ನಾಗಿ ನೋಡ್ಕೊತೀನಿ ನಿನ್ನ ಪುಟಿ, ನನ್ನ ಬಿಟ್ಬಿಟ್ಟು ಹೋಗ್ಬೇಡ ಪುಟಿ. ನೋಡು, ನನ್ನ ದೂರ ಮಾಡಬೇಡ ನಿಂದ ಅಮ್ಮಯ್ಯ. ನಾನು ನಿನ್ನ ಜೊತೆ ಯಾವಾಗಲೂ ಸದಾಕಾಲ ಇರಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ನನ್ನ ಮಗಳು ಮತ್ತು ನಿನ್ನ ಇಬ್ಬರು ಚೆನ್ನಾಗಿ ನೋಡ್ಕೊತೀನಿ ನಾನು.
ನನಗೂ ಅದೇ ಅಲ್ವರಿ ಬೇಕಾಗಿರೋದು, ನನಗೂ ಅದೇ ಅಲ್ವಾ. ನಿಜವಾಗ್ಲೂ ನೀವು ಈ ಥರ ಕನ್ಸು ಥರ ಹಿಂಗೆ ಎದ್ದು ಬರ್ತಿದ್ದೀರಿ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿತ್ತಿಲ್ಲ ರೀ. ನನ್ನ ಜೀವನನೇ ಮುಗ್ದೋಯ್ತು ಅಂತ ಎಷ್ಟು ಒಳ್ಳೊಳಗೆ ಅವನಿಗೂ ಅಪ್ಪನಿಗೂ ಗೊತ್ತಾಗ್ದಂಗೆ ಎಷ್ಟು ಸಂಕಟ ಪಟ್ಟಿನಿ ಅಂತ ನನಗೆ ಗೊತ್ತು ಕಣ್ರಿ. ನಿಜವಾಗ್ಲೂ ನೀವು ಇವತ್ತು ಬಂದು ನಿಜ ಇಲ್ಲೇ ಇತ್ಕೊಂಡು ನನಗೆ ಹೇಳಿಲ್ವಲ್ಲ ನೀವು, ಯಾಕ್ರಿ ಹಿಂಗೆ ಸತಾಯಿಸ್ಬಿಟ್ರಿ? ಹೆಚ್ಚು ಕಮ್ಮಿ ವರ್ಷನೇ ಆಯ್ತಲ್ರಿ ನಮ್ಮ ಮನೆಗೆ ಬಂದು ಸೇರ್ಕೊಂಡು. ಒಂದ್ಸತಿನಾರೇ ನೀವು ನನ್ನ ಮಾತಾಡ್ಸ್ಬೇಕು ಅಂತ ಅನ್ನಿಸ್ನೇ ಅಲ್ವಾ ನಿಮಗೆ? ಯಾಕೆ ಹಿಂಗೆಲ್ಲ ಇದು ಮಾಡ್ಬಿಟ್ರಿ ನೀವು ರೀ? ನಿಜವಾಗ್ಲೂ ನನಗೆ ನನ್ನ ಕನ್ಸ ನನ್ಸ ಒಂದು ಗೊತ್ತಾಯ್ತಾ ಇಲ್ಲ.
ಅನುಮಾನನೇ ಪಡಬೇಡ ಇದು ಅನ್ಸೆಯ. ನನಗೂ ಅಷ್ಟೇ ಭಾಳ ಖುಷಿ ಆಯ್ತದೆ. ನೀನು ನನ್ನ ನಿಜ ರೂಪ ನೋಡ್ಬಿಟ್ಟು ಏನಂದಿಯೋ ಏನೋ, ನನ್ನ ತಿರ್ಗಾ ಇಲ್ಲಿ ದೂರ ಮಾಡ್ಬಿಟ್ಟು ಏನೋ ಅನ್ನೋ ಭಯದಲ್ಲಿ ನಾನು ಇಷ್ಟು ದಿನ ಮರೆ ಮಚ್ಕೊಂಡಿದ್ದಿದ್ದು. ಇಲ್ಲಾಂದಿದ್ರೆ ಯಾವತ್ತೂ ನಾನು ಮಾತಾಡ್ಸ್ಬಿಡು ಅನ್ಕೊಂಡ್ಬಿಟ್ಟು ನಿಜಕ್ಕೂ ಭಯ ಆಗೋಯ್ತು. ಎಲ್ಲಿ ಇಲ್ಲಿಂದ ಕಳಿಸ್ಬಿಟ್ಟರು, ಹೆಂಗೋ ನನ್ನ ಹೆಂಡತಿ ದೂರದಿಂದ ನೋಡ್ಕೊಂಡಾರೆ ಸಂತೋಷ ಪಡೋದು ಅನ್ಕೊಂಡು ನಾನು ಹಿಂಗೆ ಕೆಲಸ ಮಾಡ್ಕೊಂಡಿದ್ದಿದ್ದು ನಾನು. ಈಗಲೂ ಈಗ ಮನೆ ಬಿಟ್ಟು ಹೋಗು ಅಂತ ನೀನು ಅಂದಿಲ್ಲ ಅಂದಿದ್ರೆ ಇವತ್ತು ಕಾಣಿಸ್ಕೊತಿದ್ದಿಲ್ಲ ನಾನು ನಿನಗೆ. ಸುಮ್ಮನಿರೋನು. ನಿಜಕ್ಕೂ ಇವತ್ತು ನೀನಾಗ ನೀನು ಮನೆ ಬಿಟ್ಟು ಕಳಿಸ್ತೀನಿ ಅಂದಿದ್ದಕ್ಕೆ ನಾನು ಹಿಂಗೆ ಮಗ ತೋರಿಸಿದ್ದು, ಇಲ್ಲ ನನ್ನ ಸಾಯಗಂಟು ತೋರಿಸ್ನೇ ಬೇಡ್ದು ಅನ್ಕೊಂಡಿದ್ದೆ.
ಎಂತ ತಪ್ಪು ಮಾಡ್ಬಿಡ್ತಿದ್ರಿ ನೀವು, ಎಂತ ತಪ್ಪು ಮಾಡ್ಬಿಡ್ತಿದ್ರಿ. ಅವ್ವ ಇದ್ದು ನನ್ನ ಗಂಡಿದ್ದು ಇಲ್ದಂಗೆ ಇರ್ಬೇಕಾಗಿತ್ತ ನಾನು, ನನ್ನ ಮಗಿಗೆ ತಂದೆ ಇಲ್ದಾನೆ ಇರ್ಬೇಕಾಗಿತ್ತ. ಯಾಕೆ ಹಿಂಗೆಲ್ಲ ಇಷ್ಟೆಲ್ಲ ಇದು ಮಾಡ್ತಿದ್ರಿ ನೀವು? ನಾನು ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು. ಯಾರ ತಾನೇ ಸಂಬಳ ಇಲ್ದಾನೆ ಕೆಲಸ ಮಾಡೋರು, ಅಷ್ಟು ನನಗೆ ಅರ್ಥನೇ ಆಗಿಲ್ಲ ನನಗೆ ದಡ್ಡಿ ನಾನು.
ಏ ನೀನು ದಡ್ಡಿ ಅಲ್ಲ, ನೀನು ಬುದ್ಧಿವಂತನೇ ಕತೆ. ಸರಿ ನಡಿ, ನನ್ನ ಮಗಳನ್ನ ಅತ್ತೆ ಮಾವನ ಮಾತಾಡ್ಸದ.
ಸರಿ ಬನ್ನಿ. ನಿಜಕ್ಕೂ ಎಷ್ಟು ಖುಷಿ ಪಡ್ತಾರೆ ಗೊತ್ತ್ರಿ. ನಿಜಕ್ಕೂ ನಿಮ್ಮನ್ನ ಒಸಿ ಸಂತೋಷ ಪಡೋಕೆಲ್ಲ ನೋಡ್ಬಿಟ್ರೆ ಅವನು ಅಪ್ಪನುವೇ ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ಅಕ್ಕ ಬಾವ ಎಲ್ಲವ ಬುಂಡಮ್ಮ ದೊಡ್ಡ ಬುಂಡಮ್ಮ ಅವರೆಲ್ಲ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ರೀ. ನನಗಂತೂ ಇವತ್ತು ಏನು ಮಾತಾಡ್ಬೇಕು ಅಂತ ನನಗೆ ಗೊತ್ತಾಯ್ತಲ್ಲ ಕಣ್ರಿ. ಇನ್ನು ಯಾವತ್ತು ನಾನು ಬಿಟ್ಬಿಟ್ಟು ಹೋಗೋ ಪ್ರಯತ್ನ ಮಾತ್ರ ಮಾಡಬೇಡಿ ನೀವು. ಸಾಯ್ಲಿ ಇರಲಿ, ಜೊತೆಲಿ ಸಾಯದ, ನಾನು ದೂರ ಮಾಡ್ಕೋಬೇಡಿ ನೀವು, ನಾನು ಬಿಟ್ಬಿಟ್ಟು ಹೋಗ್ಬೇಡಿ ನೀವು.
ನೀನು ಅಷ್ಟೇ, ಏನೇ ಒಂದು ಮಾತು ಬರಲಿ, ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಯಾವತ್ತೂ ನಾವು ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಇನ್ಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗೋದ, ಸರಿಯಾ?
ಸರಿ ರೀ ಆಯಿತು. ನೀವು ಅಷ್ಟೇ, ಇನ್ನು ಯಾವತ್ತೂ ಈ ಥರ ನನಗೆ ಬಿಟ್ಬಿಟ್ಟು ಹೋಗೋದು ಹಿಂಗೆಲ್ಲ ಇದು ಮಾಡಬೇಡಿ ನೀವು. ನಾನು ನಿಜಕ್ಕೂ ಬದುಕಾಗಿಲ್ಲ.
ಈಗಲೇ ನನಗೆ ಎಷ್ಟು ಮನ್ಸು ನೋವಾಗಿತ್ತು ಗೊತ್ತಾ? ಆ ಮಗಿಗೋಸ್ಕರ ಬದುಕಿದ್ದು ನಾನು. ಇನ್ನೊಂದ್ಸತಿ ನನ್ನ ಮೇಲೆ ನೀವು ಅನುಮಾನ ಪಡೋದು, ಇನ್ನೊಂದ್ಸತಿ ಜಗಳ ಮಾಡೋದು ಮಾಡಿದ್ರೆ ನಾನು ನಿಜಕ್ಕೂ ನಿಮಗೆ ಮಗಿನ ಬಿಟ್ಬಿಟ್ಟು ಸತ್ತೋಗ್ಬಿಡ್ತೀನಿ ನಾನು.
ಏ ಪುಟಿ, ಯಾಕಂಗಂದಿಯ ನೀನು? ಖುಷಿಯ ಸಂದರ್ಭದಲ್ಲಿ ಹಿಂಗೆಲ್ಲ ಇದು ಮಾಡಾರ? ಅಳ್ಬೇಡ, ಸುಮ್ಕೆ ಸಪ್ಕಾಗ್ಬೇಡ ನೀನು, ಖುಷಿ ಖುಷಿಂದಿರು. ನನ್ನ ನನಗೆ ಈಗ ಬುದ್ಧಿ ಬಂದು ನನಗೆ ನಿಜಕ್ಕೂ ನಿನ್ನ ರಾಣಿ ಥರ ನಾನು ನೋಡ್ಕೊತೀನಿ, ಸರಿಯಾ?
ಸರಿ ಕಣ್ರಿ, ಆಯಿತು ಬನ್ನಿ. ಮೊದಲು ಹೋಗದ, ಹೋಗ್ಬಿಟ್ಟು ಅವ್ವ ಅಪ್ಪನ ಜೊತೆ ನೀವು ಮಾತಾಡಿವ್ರಿ ಮೊದಲು. ನಡೀರಿ, ಬನ್ರಿ ಹೋಗದ.
ಸರಿ ಸರಿ, ನಡಿ ಹೋಗದ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಯಜಮಾನ್ರು ನಮ್ಮ ಮನೆ ಕೆಲಸ ಮಾಡ್ಕೊಂಡಿದ್ರು, ನನಗೆ ಗೊತ್ತೇ ಆಗಿಲ್ಲ. ಹ್ಮ್, ನಿಜಕ್ಕೂ ಹೆಂಗೋ ಸದ್ಯಕ್ಕೆ ಕನ್ಸು ನನ್ಸು ನಂಗೆ ಇನ್ನೂ ನಂಬಕ್ಕೆ ಸಾಧ್ಯ ಆಯ್ತದ ನನಗೆ. ಹೆಂಗೋ ಸದ್ಯಕ್ಕೆ ನಮ್ಮ ಯಜಮಾನ್ರು ಬಂದ್ರಲ್ಲ, ನನಗೆ ಅಷ್ಟೇ ಸಂತೋಷ. ದೇವ್ರ ದಯದಿಂದ ಹೆಂಗೋ ಮತ್ತೆ ಬಂದರು. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ ರೀ. ಬನ್ನಿ ಹೋಗದ.